ಕನ್ನಡ ಕೂಟ ಉತ್ತರ ಕ್ಯಾಲಿಫೋರ್ನಿಯಾದ ಸಾವಿರದ ತೊಂಬತ್ತೆಂಟು ತೊಂಬತ್ತೊಂಬತ್ತರ ಬೆಳ್ಳಿ ಸಂಚಿಕೆಯಲ್ಲಿ ಪ್ರಕಟವಾದ ಕಥೆ ಅಂತರ. ಬರೆದವರು ದೇವಕಿ ಸುರೇಶ್, ಓದಿದವರು ಅಶೋಕ್ ಹಂದಿಗೋಳ. ಆ ದಿನ ರವಿವಾರ. ಹಾಂಗ ನನ್ನ ಖೋಲಿ ಒಳಗೆ ಓದ್ಕೋತ ಕೂತಿದ್ದೆ. ಕೆಳಗ ವಿಸಿಟಿಂಗ್ ರೂಮ್ನೊಳಗೆ ಗೆಸ್ಟ್ಗಳು ಬರುವುದು, ಅವ್ರ ಮಾತು ನಗಿ ಎಲ್ಲನೂ ಜೋರಾಗಿ ಕೇಳಿಸ್ತಿದ್ವು. ಈ ಗದ್ದಲದ ನಡುವ ಪುಸ್ತಕದಾಗ ನನ್ನ ಒಂಟಿತನ ಮರೆಯಲು ತಲೆ ಹಾಕಿಕೊಂಡು ಕೂತಿದ್ದೆ. ಅಷ್ಟ್ರಾಗ ಅವರ ಅವರ ಎಂದು ಜೋರಾಗಿ ಒದರಿಕೊಂಡು ಮೆಟ್ಟಲ ಹತ್ತಿಕೊಂಡು ದಡದಡ ಅಂತ ಮ್ಯಾಲೆ ಬಂದವರು ನನ್ನ ಖೋಲಿ ಬಾಗ್ಲಾ ಬಡದರು. ಶಂಕರವ್ವ ಏದುಸಿರು ಬಿಡುತ್ತಾ ರೂಮಿನ ಹೊರಗೆ ನಿಂತಿದ್ಲು. ಮಾರಿ ಮೇಲೆ ಗಾಬರಿಯ ಚಿಹ್ನೆಗಳು ಕಾಣಿಸ್ತಿದ್ವು. ಯಾಕೆ ಶಂಕರವ್ವ, ಏನಾತು, ಯಾಕೆ ಹಿಂಗೆ ಒದರ್ಕೊಂಡು ಬಂದಿ? ನಾನು ಕೇಳಿದೆ. ಅವ್ವಾರ ಘಾತಾತ್ರಿ, ನಮ್ಮ ಚೆನ್ನವ್ವ ಮನಿ ಬಿಟ್ಟು ಹೋಗ್ಬಿಟ್ಟಾಳ್ರಿ ಅವ್ವಾರ, ಏನು ಮಾಡುದ್ರಿ? ಶಂಕರವ್ವ ದುಃಖಿಸಿ ದುಃಖಿಸಿ ಅಳ ಹತ್ತಿದಳು. ಹಾ, ಏನಂದಿ? ಎಲ್ಲಿ ಹೋಗಿರ್ತಾಳು? ಇಲ್ಲೇ ಕ್ರಾಸಿನ ಹತ್ರ ಹೋಗಿರ್ಬೇಕು ನೋಡ್ರಿ. ಹಂಗ ಎಲ್ಲಿ ನಿಮ್ಮೆಲ್ಲರನ್ನು ಬಿಟ್ಟು ಹೋಗ್ತಾಳ? ನನಗೂ ಗಾಬರಿ ಆಯ್ತು. ನಡಿ ಕೆಳಗ ಹೋಗಿ ನೋಡೋಣಂತ, ನಿನ್ನ ತಮ್ಮ ಅವ್ವ ಆ ಬಸಪ್ಪ ಹುಡುಕ್ಲಿಕ್ಕೆ ಹೋಗ್ಯಾನೋ ಇಲ್ಲೋ? ಹೀಗೆ ಕೇಳುತ್ತಾ ಇಬ್ಬರೂ ಕೆಳಗೆ ಹೋದೆವು. ಕೆಳಗೆ ಎಲ್ಲ ಹುಡುಗಿಯರು ಕಾರಿಡಾರ್ನಲ್ಲಿ ನಿಂತು ಗುಂಪಾಗಿ ಗುಸುಗುಸು ಮಾತನಾಡುತ್ತಿದ್ದವರು ನನ್ನನ್ನು ಕೊಂಡು ಸ್ವಲ್ಪ ಸುಮ್ಮನಾಗಿ ಕುತೂಹಲದಿಂದ ನೋಡಹತ್ತಿದರು. ನಾವಿಬ್ಬರೂ ಹೊರಗೆ ಬಂದು ಗೇಟಿನ ಕಡೆಗೆ ಹೋದೆವು. ಹಾಸ್ಟೆಲದ ಕ್ಯಾಂಪಸ್ಸಿನಲ್ಲಿದ್ದ ಕೆಲವರು ಕುಟುಂಬದವರು ಮನಿ ಹೊರಗೆ ಬಂದು ನಿಂತು ಪಿಸಿ ಪಿಸಿ ತಮ್ಮಲ್ಲೇ ಮಾತಾಡುತ್ತಿದ್ದರು. ಅಷ್ಟ್ರಾಗನ ಚೆನ್ನವ್ವನ ಗಂಡ ಬಸಪ್ಪ ಗೇಟಿನ ಬಾಗ್ಲ ತಗೋದು ಬರುವುದು ಕಾಣಿಸ್ತು. ಶಂಕರವ್ವ ಓಡಿ ಹೋಗಿ ಕೇಳಿದ್ಲು, ಏನಪ್ಪ ಬಸಣ್ಣ, ಎಲ್ಲಿ ಹೋದ್ಲು? ಏನಾರ ಸುದ್ದಿ ಖಬರು ಐತೇನಪ್ಪ? ಯಕ್ಕ, ನಿನ್ನ ಮಗಳು ಓಡಿ ಹೋಗ್ಯಾಳ. ಅಕ್ಕಿ ನಮ್ಮೆಲ್ಲರಿಗೂ ಧೋಕಾ ಕೊಟ್ಟು ಆ ರಂಡಿ ನವಲೂರಿನ ಅಕ್ ಸಾಲಿಗರನ್ನ ಕೂಟ ಓಡಿ ಹೋದ್ಲಂತ ನಸಿಕ್ಲೆ ಅವನು ಪಟಪಟಿ ಮೇಲೆ ಕುಂತು ಹೋಗೋದನ್ನ ಕ್ರಾಸಿನಾಗ ಮಂದಿ ನೋಡ್ಯಾರಂತ. ಯಕ್ಕ, ಎಲ್ಲಾರು ಅದನ್ನ ಮಾತಾಡಕತ್ಯಾರು. ನಾ ಏನು ಕಮ್ಮಿ ಮಾಡಿದ್ದೆ ಅಕ್ಕಿಗೆ ಹೇಳ ಯಕ್ಕ, ನನ್ನ ಮಾನ ಮೂರಾಬಟ್ಟಿ ಮಾಡಿ ಹೋದ್ಲು. ಬಸಪ್ಪ ತಲಿ ಮ್ಯಾಲ ಕೈ ಹೊತ್ಕೊಂಡು ದಪ್ಪನ ನೆಲದ ಮೇಲೆ ಕುಸುದ್ ಕೂತ. ಶಂಕರವ್ವ ಎದಿ ಬಡ್ಕೊಂಡು ಅಳಾಕತ್ತಿದ್ಲು. ಎಲ್ಲರೂ ಅಕ್ಕಿನ ಹಿಡ್ಕೊಂಡು ಸಂತೈಸ ಹತ್ತಿದರು. ಬಸಪ್ಪಗೆ ಕೆಲವರು ಪೊಲೀಸರಿಗೆ ಕಂಪ್ಲೇಂಟ್ ಕೊಡು ಎಂದು ಹೇಳುತ್ತಿದ್ದರು. ಇಡೀ ಹಾಸ್ಟೆಲ್ನ ತುಂಬ ದಿಗ್ಭ್ರಮೆಯ ವಾತಾವರಣ ಕ್ಷಣ ಮಾತ್ರದಲ್ಲಿ ನಿರ್ಮಾಣವಾಗಿ ಬಿಟ್ಟಿತ್ತು.
ನಾನು ಅವರನ್ನೆಲ್ಲ ಬಿಟ್ಟು ನಿಧಾನವಾಗಿ ನನ್ನ ಖೋಲಿಗೆ ಬಂದು ಕೂತೆ. ಕೆಳಗ ಚೆನ್ನವ್ವನ ಸಣ್ಣ ಮಕ್ಕಳು ಏನೊಂದೂ ಅರ್ಥವಾಗದೆ ಅಳುತ್ತಿದ್ದವು. ಹಠಾತ್ತಾಗಿ ನಡೆದ ಈ ಘಟನೆಯಿಂದ ನನ್ನ ಮನಸ್ಸು ಮೂಕವಾಗಿ ಹೋಗಿತ್ತು. ಮೆಸ್ಸಿನ ಕಾಕಾಗ ಹೇಳಿ ಕಳಿಸಿ ಒಂದು ಕಪ್ಪು ಚಹಾ ಮಾಡಿಸಿಕೊಂಡು ಕೂತು ಕುಡಿಯುವಾಗ ಮತ್ತೆ ಮತ್ತೆ ಚೆನ್ನವ್ವ ಹಂಗ್ಯಾಕೆ ಮಾಡಿದ್ಲು, ಇಂಥ ಸಣ್ಣ ಮಕ್ಕಳನ್ನು ಬಿಟ್ಟು ಹೋಗ್ಯಾಳಂದ್ರೆ ಆಕೆಗೆ ಮನಸ್ಸಾದರೂ ಹ್ಯಾಂಗೆ ಬಂತು ಅಂತ ಅಂಥ ಆಕರ್ಷಣೆ ಏನು ಆ ನವಲೂರು ಅಕ್ಕಸಾಲಿಗರವನಲ್ಲಿ? ಹೀಗೆ ಯೋಚಿಸುತ್ತಾ ಹೋದಂತೆ ಚೆನ್ನವ್ವನ ಮುಖ ತೇಲಿ ಬಂದಿತು. ಚೆನ್ನವ್ವನ ವಯಸ್ಸು ಸುಮಾರು ಇಪ್ಪತ್ತೈದರ ಸನೇಕ. ಒಳ್ಳೆಯ ಕೆನೆಯ ಮೈಬಣ್ಣ, ಗುಂಗುರು ಕೂದಲು, ಕಳೆಯಾದ ಸುಟಿಯಾದ ಮುಖ, ಯಾವಾಗಲೂ ಎಲೆಯಡಿಕೆ ಕೆಂಪಿನ ರಸಸೂಸುವ ತುಂಬು ತುಟಿಗಳು, ಮಿಂಚು ಹೊಮ್ಮಿಸುವ ಕಂಗಳು, ಮೂರು ಮಕ್ಕಳಾದರೂ ಕಡೆದಂತಹ ಪ್ರಮಾಣಬದ್ಧವಾದ ಮಾಟ ಮೈಕಟ್ಟು. ಅವಳ ತಾಯಿ ಶಂಕರವ್ವನ ತಮ್ಮ ಬಸಪ್ಪನಿಗೆ ಇವಳನ್ನು ಕೊಟ್ಟು ಹದಿನೆಂಟು ವರ್ಷಕ್ಕೆ ಲಗ್ನವಾಗಿತ್ತು. ಬಸಪ್ಪ ಮಿಲ್ಲಿನ್ಯಾಗ ಕೆಲಸ ಮಾಡ್ತಿದ್ದ. ಅಂಥ ಘಟಿಮುಟ್ಟ ಆಳೇನಲ್ಲ, ಕುಡಿತಿದ್ದ ಬೇರೆ. ಹಿಂಗಾಗಿ ಮೂವತ್ತರ ಮನಸ್ಯಾನ ಮೈಕಟ್ಟು ಹೋಗಿ ಸಣಕಲಾಗಿ ಯಾವಾಗಲೂ ಮಂಪರಿನಲ್ಲಿ ಇದ್ದಂತೆಯೇ ಇರುತ್ತಿದ್ದ. ಆ ಮಂದಿಯೊಳಗೆ ಎಲ್ಲರೂ ಇರುವುದ ಹಾಂಗಂತಲೋ ಏನೋ ಯಾರಿಗೂ ಈ ಇಜ್ಜೋಡಿನ ಬಗ್ಗೆ ವಿಚಾರ ಮಾಡಬೇಕು ಅನಿಸಿರಲಿಲ್ಲ. ಯಾರಿಗ್ಯಾಕೆ? ನನಗೂ ಕೂಡ ಈ ದಿನದವರೆಗೆ ಅವರಿಬ್ಬರೂ ಗಂಡ ಹೆಂಡತಿಯರಾಗಿ ಹೇಗೆ ಬಾಳ್ವೆ ಮಾಡಿದರು ಎಂಬ ಪ್ರಶ್ನೆಯೇ ಬಂದಿರಲಿಲ್ಲ. ಚೆನ್ನವ್ವ ಮೈಮುರಿದು ದುಡಿಯುತ್ತಿದ್ದಳು. ಇಡೀ ಹಾಸ್ಟೆಲ್ನ ಹುಡುಗಿಯರ ಮೆಚ್ಚುಗೆಗೆ ಪಾತ್ರಳಾಗಿದ್ದಳು. ಎಂದಿಗೂ ಯಾರಿಂದಲೂ ಒಂದು ರೂಪಾಯಿ ಕೂಡ ಯಾಚನೆ ಮಾಡುತ್ತಿರಲಿಲ್ಲ. ಹುಡುಗಿಯರ ವಯಸ್ಸಿನವಳೇ ಆಗಿದ್ದರಿಂದ ಆ ಮಾತು ಈ ಮಾತು ಆಡುತ್ತಾ ನಗುತ್ತಾ ಇರುತ್ತಿದ್ದಳು. ಬಸಪ್ಪನಿಂದ ದುಃಖವಾಗಿದೆ, ಬೇಸರವಾಗಿದೆ ಎಂದು ಯಾರಲ್ಲೂ ಹೇಳಿರಲಿಲ್ಲ. ಮಕ್ಕಳನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದಳು, ಸಾಲಿಗೆ ಕಳಿಸುತ್ತಿದ್ದಳು. ಅಂಥದ್ರಾಗಿ ಇದೇನು ಹುಚ್ಚುಚ್ಚಾರ ಮಾಡಿಕೊಂಡ್ಲು ಈ ಚೆನ್ನವ್ವ ಎಂದು ಮನಸ್ಸಿಗೆ ಹಳಾಹಳಿಯಾಯಿತು. ಸಂಜೆ ಕತ್ತಲು ಪಸರಿಸಿತ್ತು. ರಾತ್ರಿ ಊಟವನ್ನು ಶಂಕರವ್ವ ತಂದಳು. ಆಕಿನ ಒಳಗೆ ಕರೆದು ಕೂಡಿಸಿ ಕೇಳಿದೆ, ಏನ್ ಶಂಕರವ್ವ, ಮತ್ತೇನಾರ ಖಬರ್ ಅದ ಏನೋ ಚೆನ್ನವ್ವಂದು? ಅವಳು ದುಃಖ ದುಃಖಿಸಿ ಅಳುತ್ತಾ ಸೀರೆಯ ಸೆರಗಿನಿಂದ ಮೂಗು ಒರೆಸಿಕೊಳ್ಳುತ್ತಾ ಹೇಳಿದಳು, ಅವ್ವಾರ, ನಾ ಇನ್ನು ನನ್ನ ಮಗಳು ಇಲ್ಲ ಅಂತ ಅಂದ್ಕೋಬೇಕಾಗೈತ್ರಿ. ಮಂದಿ ಒಳಗೆ ಮರ್ಯಾದೆ ಹಾಳು ಮಾಡಿಬಿಟ್ಟು ಹೋಗ್ಯಾಳ ನೋಡ್ರಿ. ಶಿವ ಯಾಕೆ ಆಕಿಗೆ ಇಂಥ ಬುದ್ಧಿ ಕೊಟ್ನೋ ಏನೋ. ಅಲ್ರಿ ಅವರ, ಎಲ್ಲಾನೂ ನನ್ನಂಥ ಮುದುಕಿ ಮ್ಯಾಲೆ ಹಾಕಿ ಹೋದ್ರೆ ಹ್ಯಾಂಗ್ರಿ? ಗಂಡ ಅಂದ ಮೇಲೆ ಲಗ್ನ ಮಾಡಿಕೊಂಡ ಮೇಲೆ ಎಲ್ಲ ಸಹಿಸ್ಕೋಬೇಕಲ್ರಿ. ಅದು ಬಿಟ್ಟು ಹಿಂಗೆ ಯಾರನ್ನಾರ ಹಿಂದೆ ಓಡಿ ಹೋದ್ರೆ ಶಿವ ಮೆಚ್ಚತಾನೇನ್ರಿ?
ಗಂಡ ಹೆಂಡತಿ ಚಲೋತ್ನಂಗ ಸಂಸಾರ ಮಾಡ್ತಿದ್ರೋ ಇಲ್ಲೋ ಶಂಕರವ? ಏನಾರ ಜಗಳಾಡ್ತಿದ್ರೇನು? ಅಂಥದ್ದೇನಿಲ್ರಿ. ನಮ್ಮ ಬಸಣ್ಣ ಸ್ವಲ್ಪ ಕಸಿವಿನ್ಯಾವ ಅಲ್ರಿ. ಕುಡಿ ಬ್ಯಾಡಂತ ನಾ ಏಟೋ ಹೇಳಿದ್ದೆ ರೀ. ಆದ್ರೆ ಚಟ ಹ್ಯಾಂಗ ಬಿಡ್ತಾನ್ರಿ? ರೊಕ್ಕನೂ ಮನೆಗೆ ತರ್ತಿರ್ಲಿಲ್ರಿ. ನಾವಿಬ್ಬರೂ ತಾಯಿ ಮಗಳು ಭಾಳ ಬುದ್ಧಿ ಹೇಳಿದ್ವಿ ರೀ. ಆದ್ರೆ ಅವ ಗಟ್ಟಿಸಿ ಮಾತಾಡಕ್ಕೂ ನರ ಇಲ್ರಿ, ಸುಮ್ಮನೆ ತಲೆ ಆಡಿಸ್ತಿದ್ದ. ಅವ್ವಾರ, ನಾ ಏನಂತೇನಂದ್ರಿ, ಹ್ಯಾಂಗಾರ ಇರಲಿ, ಗಂಡ ಅಂತಂದ ಮೇಲೆ ಸ್ವಲ್ಪ ಸಹಿಸ್ಕೊಂಡು ಬಾಳೆ ಮಾಡಾಕ ಏನಾಗಿತ್ರಿ ನನ್ನವಾಗ? ಮಕ್ಕಳನ್ನೂ ಮರೆತು ಹೋಗ್ಯಾಳ ನೋಡ್ರಿ. ಅಂದ್ರ ಚೆನ್ನವನಿಗೆ ತನ್ನನ್ನು ಆಳುವ ಗಂಡ ಬೇಕಾಗಿತ್ತೇನು? ಅವಳಿಗೆ ಇವನಿಂದ ಏನೂ ಸುಖ ಇರಲಿಲ್ಲೇನು? ನಾನು ವಿಚಾರ ಮಾಡುತ್ತಾ ಹೋದಂತೆ ಚೆನ್ನವನ ಬಗೆಗೆ ಹೇಳಲಾರದಂಥ ಮೆಚ್ಚುಗೆಯ ಎಳೆ ಮೂಡಿತು. ಅಲ್ಲ ಶಂಕರವ, ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ತೀನಿ ಅಂದಿದ್ರಲ್ಲ, ಏನಾತು? ಅವ ಆಕಿ ಗೆಣಿಯ ಭಾಳ ಸಾವುಕಾರದಾನಂತ್ರಿ, ನಮ್ಮದೇನು ಅವನ ಮುಂದೆ ನಡೆಯೋದಿಲ್ಲಂತ ನಮ್ಮ ಬಸಣ್ಣ ಹೇಳಾಕ ಹತ್ಯಾನ್ರಿ. ಜಾಸ್ತಿ ವಿಚಾರ ಮಾಡಬೇಡ, ನಾಳೆ ಒಳಗೆ ಆಕಿ ತಿರುಗಿ ಬಂದರೂ ಬರಬಹುದು. ನಾನು ಅವಳಿಗೆ ಸಮಾಧಾನ ಹೇಳಿದೆ. ಶಿವನ ಬುದ್ಧಿ ಕೊಟ್ಟು ತಿರುಗಿ ಕಳಿಸಿದ್ರು ಸೈರಿ. ನಾ ಹೋಗ್ಕೇನ್ರಿ ಅವಾರ, ಹುಡುಗರಿಗೆ ಊಟಕ್ಕೆ ನೀಡಬೇಕ್ರಿ. ಶಂಕರವ್ವ ಕೆಳಗೆ ಇಳಿದು ಹೊರಟು ಹೋದಳು. ಹೊರಗೆ ಗೌ ಅಂತ ಕತ್ತಲೆ ಆವರಿಸಿತ್ತು. ಎಲ್ಲ ಹುಡುಗಿಯರು ತಮ್ಮ ತಮ್ಮ ಖೋಲಿ ಒಳಗೆ ಕೂತ್ಕೊಂಡು ಇದೇ ಮಾತು ನಡೆಸಿರಬೇಕು. ಕ್ಯಾಂಪಸ್ಸಿನಂಥ ಕಿಟಕಿಯಿಂದ ಕಣ್ಣು ಹಾಯಿಸಿದೆ. ನಿಶ್ಶಬ್ದವಾಗಿತ್ತು. ಇದೇ ಆವರಣ ಮುಂಜಾನೆ ಎಂತಹ ಲವಲವಿಕೆಯಿಂದ ತುಂಬಿರುತ್ತದೆ. ಕಿಲಕಿಲನೇ ನಗುವ ವಿದ್ಯಾರ್ಥಿಗಳು, ಎಲ್ಲರ ಕಣ್ಣುಗಳಲ್ಲಿಯೂ ಜಗತ್ತನ್ನೇ ಗೆಲ್ಲುವ ಆಶೆ ಹಂಬಲಗಳು. ಸ್ವಚ್ಛಂದ ಕನಸುಗಳನ್ನು ನನಸಾಗಿಸುವ ಪ್ರಯೋಗಶಾಲೆ ಇದು ಎಂದು ಬಯಕೆ ಹೊತ್ತು ಬರುತ್ತಾರೆ. ಕೆಲವೇ ವರ್ಷಗಳ ಹಿಂದೆ ನಾನೂ ಇದೇ ರೀತಿಯ ಕನಸುಗಳನ್ನು ಹೆಣೆಯುತ್ತಲಿದ್ದೆನಲ್ಲ ಎಂದು ವಿಚಾರ ಮಾಡುತ್ತಾ ಸಾಗಿದಂತೆ ನನ್ನ ಜೀವನ ನಡೆದು ಬಂದ ದಾರಿ ಕಣ್ಣ ಮುಂದೆ ಚಿತ್ರಗಳಂತೆ ಮೂಡಿತು. ಸಾಧಾರಣ ಮಧ್ಯಮ ವರ್ಗದ ಕುಟುಂಬದಲ್ಲಿ ಮೊದಲನೆಯವಳಾಗಿ ಹುಟ್ಟಿದ್ದ ನನಗೆ ಬೆನ್ನ ಹಿಂದೆ ಬಿದ್ದ ನಾಲ್ವರು ತಂಗಿಯರು. ಅಪ್ಪ ನಮಗೆಲ್ಲ ಒಂದು ವ್ಯವಸ್ಥಿತ ನೆಲೆ ಕಾಣಲು ಶಕ್ತಿ ಮೀರಿ ಹೆಣಗುತ್ತಿದ್ದರು. ಬಹಳ ಬಾರಿ ಸೋಲುತ್ತಿದ್ದರು. ಆ ಸೋಲಿನ ನಿಟ್ಟುಸಿರು ಕೂಡ ಮಧ್ಯಮ ವರ್ಗದ ರಾಜಿ ಮಾಡಿಕೊಳ್ಳುವ ನಿಟ್ಟುಸಿರು. ಅದಕ್ಕೂ ಕೂಡ ಕಾವು ಇರುತ್ತಿರಲಿಲ್ಲ. ಇಂತಹ ಅಪಹಾತ ವಾತಾವರಣದಲ್ಲಿಯೇ ನಾನು ಬೆಳೆದೆ. ಹೀಗಾಗಿ ನನಗೆ ಮುನ್ನುಗ್ಗುವ, ರಿಸ್ಕ್ ತೆಗೆದುಕೊಳ್ಳುವ ಸ್ವಭಾವವೇ ಬೆಳೆಯಲಿಲ್ಲ.
ಎಲ್ಲವೂ ಮಿತಿ ಮೀರದ ವ್ಯವಸ್ಥೆಯ ಚೌಕಟ್ಟಿನಲ್ಲಿಯೇ ರೂಪುಗೊಳ್ಳಬೇಕು. ಅದು ಆಗಿದ್ದು ಹಾಗೆಯೇ. ಓದಿದೆ, ಡಿಗ್ರಿ ಆಯಿತು, ಪಿ ಎಚ್ ಡಿ ಕೂಡ ಆಯಿತು. ಬರೀ ಸರು ಇದ್ದವಳು ಈಗ ಡಾಕ್ಟರ್ ಸರೋಜಿನಿ ಆದೆ. ಇದೆಲ್ಲ ಆದ ಮೇಲೆ ಮುಗಿದ ಮೇಲೆ ಜೀವನ ನೀರಸ ಎನಿಸಿತೊಡಗಿತು. ಹಾಸ್ಟೆಲ್ಲಿನ ವಾರ್ಡನ್ ಆದೆ, ಹಿಸ್ಟ್ರಿ ಮೇಡಮ್ ಆದೆ. ಆದರೂ ಖಾಲಿ ಖಾಲಿ. ಜೀವನದಲ್ಲಿ ಪುಟಿಯುತ್ತಿರುವ ಉತ್ಸಾಹ ತುಂಬಿದ ನನ್ನ ವಿದ್ಯಾರ್ಥಿಗಳನ್ನು ಕಂಡಾಗ ನಾನು ಹೀಗೆ ಎಂದು ಇರಲಿಲ್ಲಬೇಕೆ ಎಂದು ಆಶ್ಚರ್ಯವಾಗುತ್ತದೆ. ಈಗಂತೂ ಮದುವೆಯಾಗುವ ವಯಸ್ಸು ಮೀರಿದೆ. ನನ್ನ ಬರಡು ಜೀವನದ ಬಗ್ಗೆ ಬೇಸರ ಮೂಡಿದಾಗಲೆಲ್ಲ ವಿಕಾಸನ ನೆನಪಾಗುತ್ತದೆ. ಇಲ್ಲ, ನನ್ನ ಜೀವನವೇನು ಪೂರ್ತಿ ಮರುಭೂಮಿಯಾಗಿರಲಿಲ್ಲ. ಅಂತಹ ಅಖಂಡ ಬರಡುತನದಲ್ಲಿಯೇ ಹುಟ್ಟಿದ್ದ ಪ್ರೀತಿಯ ಸಸಿಯನ್ನು ನಾನೇ ನೀರೆರೆಯದೆ ಒಣಗಿಸಿದೆ. ಆಗ ನನಗೆ ಏಕೆ ಚೆನ್ನವ್ವನಷ್ಟು ಧೈರ್ಯ ಬರಲಿಲ್ಲ? ನನಗೆ ಅವಳಿಗಿರುವಷ್ಟು ಕಟ್ಟುಪಾಡುಗಳೊಂದೂ ಇರಲಿಲ್ಲ. ತಂಗಿಯರ ಮದುವೆಯೂ ಆಗಿತ್ತು. ಅಪ್ಪ ರಿಟೈರ್ ಆಗಿ ಅಮ್ಮ ಆರಾಮಾಗಿ ತಂಗಿಯರ ಮಕ್ಕಳನ್ನು ಆಡಿಸುತ್ತಾ ಕಾಲ ಕಳೆಯುತ್ತಿದ್ದಳು. ಎಲ್ಲರಿಗೂ ಅವರವರ ಯೋಚನೆ. ಅಪ್ಪ ಅಮ್ಮ ಕೂಡ ನನ್ನನ್ನು ನನ್ನ ಪಾಡಿಗೆ ಬಿಟ್ಟು ಬಿಟ್ಟಿದ್ದರು. ಮದುವೆಯಾಗೆಂದು ಹೇಳುತ್ತಿರಲಿಲ್ಲ. ಆಗಬೇಕಿದ್ದ ವಯಸ್ಸಿನಲ್ಲಿ ಬರೀ ಓದು, ಥೀಸಿಸ್ ಎಂದು ತೊಡಗಿಸಿಕೊಂಡಿದ್ದ ನನಗೆ ಜೀವನ ಸಂಗಾತಿಯನ್ನು ಬಯಸುವ ವೇಳೆಗೆ ಕಾಲ ಮಿಂಚಿ ಹೋಗಿತ್ತು. ಮುಂದೆ ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಆದಾಗ ನನ್ನ ಬದುಕಿನಲ್ಲಿ ಹೆಚ್ಚಿನದೇನನ್ನೂ ಬಯಸುವ ಇಚ್ಛೆ ನನಗೆ ಇರಲೇ ಇಲ್ಲ. ನನಗೆ ವಿಕಾಸನ ಪರಿಚಯವಾದದ್ದು ಆವಾಗಲೇ. ಪರಿಚಯ ಪ್ರೇಮಕ್ಕೆ ತಿರುಗಿದೆ ಎಂಬ ಸತ್ಯ ಅರಿವಾದುದು ವಿಕಾಸ್ ನನ್ನನ್ನು ಮದುವೆಯಾಗುವ ಇಚ್ಛೆ ವ್ಯಕ್ತಪಡಿಸಿದಾಗಲೇ. ಆದರೆ ಇಂತಹ ಮುಖ್ಯ ವಿಷಯದ ಬಗ್ಗೆ ನನಗೆ ನಿರ್ಧಾರ ತೆಗೆದುಕೊಳ್ಳುವುದು ಸಾಧ್ಯವಾಗದಿದ್ದಾಗಲೇ ನಾನು ನನ್ನ ಹಿಂಜರಿಕೆಯ ಸ್ವಭಾವದ ವರ್ತುಲದಲ್ಲಿ ಎಷ್ಟರ ಮಟ್ಟಿಗೆ ಸಿಕ್ಕಿ ಹಾಕಿಕೊಂಡಿದ್ದೇನೆ ಎಂಬ ವಾಸ್ತವಿಕತೆಯ ಅರಿವಾದದ್ದು. ಮೊದಲು ಅಪ್ಪ ಅಮ್ಮನ ಕಾರಣ, ವಯಸ್ಸಿನ ಕಾರಣ, ಜಾತಿಯ ಕಾರಣ, ಹೀಗೆಯೇ ಕಾರಣಗಳ ಸುರಿಮಳೆ ಕೊಡುತ್ತಾ ವಿಕಾಸನ ಇಂಗಿತಕ್ಕೆ ಒಪ್ಪಿಗೆ ಕೊಡಲಾಗದಾಗ ರೋಸಿ ಹೋಗಿದ್ದ ವಿಕಾಸ ದೂರ ಹೊರಟು ಹೋದ. ಮುಂದೆ ಅಪ್ಪ ಅಮ್ಮ ತೀರಿಕೊಂಡರು. ನನ್ನ ಕಣ್ಣಿನ ಮುಂದೆ ಕವಿದ್ದ ಮಂಜು ಕ್ರಮೇಣ ಕರಗತೊಡಗಿತ್ತು. ನಾನೇಕೆ ಆ ಅವಕಾಶವನ್ನು ನಿರಾಕರಿಸಿದೆ ಎಂದು ವಿಚಾರ ಮಾಡುತ್ತಾ ಬಂದಂತೆ ಮತ್ತೆ ಚೆನ್ನವನ ಜೀವನದಲ್ಲಿ ನಡೆದ ಘಟನೆಗೂ ಅದಕ್ಕೂ ತುಲನೆ ಮಾಡುತ್ತಾ ಹೊರಟಿತು ಮನಸ್ಸು. ಇಡೀ ಜಗತ್ತಿನ ಕಣ್ಣಿಗೆ ಅಕ್ಷಮ್ಯ ಅಪರಾಧವಾಗಿದ್ದನ್ನು ಲೆಕ್ಕಿಸದೇ ಅವಳು ತನ್ನ ಮನಸ್ಸಿಗೆ ಬಂದದ್ದನ್ನೇ ಮಾಡಿದಳು. ಯಾವ ಒಂದು ವಿಚಾರಶಕ್ತಿ ಅವಳನ್ನು ಈ ಕೆಲಸಕ್ಕೆ ಮುಂದು ಮಾಡಿತು? ಅವಳು ಬೆಳೆದ ರೀತಿಯಂತಹದು. ಎಂದೆಂದಿಂದಲೂ ಭಾಂಡಿ ತಿಕ್ಕಿ ಅರಿವಿ ಒಗೆದು ಕೊಡುತ್ತಿದ್ದ ಅವಳಿಗೆ ತನ್ನ ಸ್ವಾತಂತ್ರ್ಯದ ಬಗ್ಗೆ ಖುಲ್ಲಂ ಖುಲ್ಲಾ ವಿಚಾರ ಮಾಡಲು ಬಂದದ್ದಾದರೂ ಹೇಗೆ? ನಾನು ಅವಳ ಮುಂದೆ ಸೋತಂತೆ ತೀವ್ರವಾಗಿ ಭಾಸವಾಯಿತು.
ಮರುದಿನ ಕಾಲೇಜ್ ಕ್ಯಾಂಟೀನ್ನಲ್ಲಿ ಚಹಾ ಕುಡಿದು ಹೊರಬರುತ್ತಿದ್ದೆ. ಅವಾರ ಎಂದು ಯಾರೋ ಕೂಗಿದಂತಾಯಿತು. ತಿರುಗಿ ನೋಡಿದರೆ ಚೆನ್ನವ್ವ, ಕೈಯಲ್ಲಿ ಅವಳ ಕಡೆಯ ಮಗು. ಅವಾರ, ನಿಮ್ಮ ಕೂಟ ಸ್ವಲ್ಪ ಮಾತಾಡೋದೈತ್ರಿ. ಏನು ಚೆನ್ನವ್ವ, ಹಿಂಗ್ಯಾಕೆ ಮಾಡ್ದಿ ನೀನು? ಸ್ವಲ್ಪ ವಿಚಾರ ಮಾಡಬೇಕಿಲ್ಲೋ? ಎಲ್ಲರದು ಮರ್ಯಾದೆ ತೆಗೆದಿಲ್ಲ. ಸ್ವಲ್ಪ ಜೋರಾಗಿಯೇ ಕೇಳಿದೆ. ಕಾಲೇಜಿನ ಹುಲ್ಲುಗಾವಲಿನ ಮೇಲೆ ಕುಳಿತವು. ಅವಾರ, ನನಗೆ ಗೊತ್ತೈತ್ರಿ, ನಾ ಮಾಡಿದ್ದು ಭಾಳ ಕೆಟ್ಟದ ಅಂತ ಎಲ್ಲರೂ ಬೈದಿರ್ತಿದ್ರಿ. ಆದ್ರೆ ಅವಾರ, ನೀವು ತಿಳಿದವರಿದ್ದೀರಿ, ನಾ ಸ್ವಲ್ಪ ಹೇಳೋದು ಕೇಳ್ರಿ. ನನಗೆ ಲಗ್ನ ಏನು ಅಂತ ತಿಳಿಯೋಕಿನ ಮೊದಲ ನಮ್ಮವ್ವ ನಮ್ಮ ಮಾವಗ ಕಟ್ಟಿದ್ಲು. ನನಗೀಗ ಇಪ್ಪತ್ತೆರಡು ವರ್ಷ, ಮೂರು ಮಕ್ಕಳಾಗ್ಯಾವು. ನನ್ನ ಗಂಡನ ನೀವು ನೋಡಿರಲ್ಲ. ಅವಂಗೇನು ಬಾಳೆ ಮಾಡಕ್ಕೆ ಬರ್ತೈತ್ರಿ? ಮೈಯಾಗ ಒಂದೀಟು ಕಸುವಿಲ್ಲ. ಹೆಂಡ್ತಿನ ಆಳ್ತಾನೇನ್ರಿ ಅವ? ಬರೇ ಕುಡ್ಕೊಂಡು ಬರ್ತಾನ್ರಿ. ನಾ ಗಟ್ಟಿಸಿ ಮಾತಾಡಿದ್ರೆ ಮುಸಿ ಮುಸಿ ಅಳ್ತೈತ್ರಿ ಹೆಣ್ಣೆ ನಂಗೆ. ನನಗೆ ಪಗಾರ ಸಹಿತ ಕೊಡಂಗಿಲ್ರಿ. ಮೇಲಾಕ ಎಲ್ಲದನ್ನು ಕುಡಿಯೋಕೆ ಹಾಕಿ ಬರ್ತಾನ್ರಿ. ಹೇಳ್ರಿ ಅವ್ವಾರ, ನಾವು ಒಬ್ಬಾಕಿನ ಮೂರು ಹುಡುಗರನ್ನ ಎಷ್ಟಂತ ಸಾಕಲ್ರಿ? ಆಮ್ಯಾಲ ನನ್ನ ಮ್ಯಾಲ ಹೆಂಡತಿ ಹಂಗೆ ಇರ್ಬೇಕನ್ಸುದಿಲ್ರಿ. ನನ್ನ ಮನಸ್ಸಿನ್ಯಾಗ ಇದ್ದಂಗೆ ಬಾಳೆ ಮಾಡೋದು ನನಗೆ ಬೇಕಾಗೈತ್ರಿ. ನಮ್ಮ ಸಾವ್ಕಾರು ನನ್ನ ಬೇಷಾಗಿ ನೋಡ್ಕೋತಾರ್ರಿ. ಅವ್ರಿಗೆ ಮೊದಲೇ ಹೆಂಡತಿ ತೀರ್ಕೊಂಡಾಳ್ರಿ. ನನ್ನ ಹುಡುಗರ್ನು ಕರ್ಕೊಂಡು ಹೋಗಿ ಇಟ್ಕೋತೀನಿ ರೀ. ಮುಂದಿನ ಹುಣ್ಣಿಮೆಗೆ ಲಗ್ನ ಮಾಡ್ಕೊಂತಾನ್ರಿ ಅವ ಎಂದು ಬಿಟ್ಟು ಬಿಡದೆ ಹೇಳಿದಳು. ಅವಳ ಮುಖದ ಮೇಲೆ ನಿಶ್ಚಯದ ಭಾವವೂ ಇತ್ತೇ ಹೊರತು ತಪ್ಪಿತಸ್ಥ ಭಾವನೆಯ ಒಂದೇ ಎಳೆಯೂ ಇರಲಿಲ್ಲ. ಮತ್ತು ನಿನ್ನ ಗಂಡ ಅವ್ವ ಅವ್ರಿಗೇನು ಹೇಳಿದಿ? ಅವಂಗೂ ತಿಳಿಯೋ ಹಂಗೆ ಹೇಳಿ ಬಂದಿನ್ರಿ. ಮಾವಗ ಬಿಟ್ಟಿನ್ರಿ, ಸೋಡ್ ಚೀಟಿ ಕೊಟ್ಟಂಗ ಇನ್ನ ಅಂತ ಹೇಳಿದೆ. ಮಾರಿ ಮುಚ್ಚಿಕೊಂಡು ಅಳ್ಳಿಕ್ಕೆ ಸುರು ಹಚ್ಚಿದ್ನರಿ. ಎಷ್ಟಂತ ನಾ ಅವನ ಕಣ್ಣೀರಿಗೆ ಹೆದರ್ಬೇಕ್ರಿ? ನಂದು ಮನಸ್ಸೈತಿ, ಬದುಕು ಬಾಳೆ ಆಶೆ ಅದಾವು. ನಿನ್ನೆ ಪೂರಾ ಮತ್ತೆ ಕುಡಿದು ಬಂದಿದ್ನಂತ್ರಿ. ಅಂದ್ರ ನೀ ಬಿಟ್ಟು ಹೋಗೋದು ಖರೆ ಏನಂಗ ಅಂದ್ರ? ಹೌದ್ರಿ, ಆದ್ರೆ ಅವ್ವಾರ ನಮ್ಮ ಅವ್ವಗೆ ಸ್ವಲ್ಪ ನೋಡ್ಕೊಳ್ರಿ. ಅಕ್ಕಿನ ಹುಡುಗರನ್ನ ತಿಂಗಳೊಪ್ಪತ್ನ್ಯಾಗ ಕರ್ಕೊಂಡು ಹೋಗ್ತೀನಿ ರೀ. ನಾ ಬರ್ತೇನೆ ರೀ ಅವ್ವಾರ, ಹೋಗಿ ಬರ್ತೇನೆ ರೀ. ಚೆನ್ನವ್ವ ಹೊರಟೇ ಹೋದಳು. ಒಂದು ಕೋರ್ಟು ಕಟ್ಟೆ ಏನೂ ಹತ್ತದೆ ಎಲ್ಲರೂ ತಂತಮ್ಮ ರೀತಿಯಲ್ಲಿ ವಿಚಾರ ಬಗೆಹರಿಸಿಕೊಂಡಿದ್ದರು. ನಿರಾಂತರ ನಿರ್ಭಯ ಮನಸ್ಸು. ಅವಳು ಹೋದ ಮೇಲೂ ಬಹಳ ಹೊತ್ತು ನಾನು ಅಲ್ಲಿಯೇ ಕುಳಿತಿದ್ದೆ. ಇದೇ ಹುಲ್ಲಿನ ಮೇಲೆ ನಾನು ವಿಕಾಸನು ಅವನು ಕೆನಡಾಕ್ಕೆ ಹೋಗುವ ಕೆಲ ದಿನಗಳ ಮೊದಲು ಆಡಿದ ಸಂಭಾಷಣೆಯು ನೆನಪಿಗೆ ಬಂತು.
ನಾವು ಮನಸ್ಸಿಗೆ ಅನಿಸಿದ್ದನ್ನು ಮಾಡಿಬಿಡ್ಬೇಕು ಸರು. ಜೀವನ ಎಷ್ಟು ಕಡಿಮೆ ಅದ. ಮುಂದಿನದರ ವಿಚಾರ ಮಾಡ್ತಾ ಕುಳಿತ್ರೆ ಈ ದಿನ ಎಷ್ಟು ಸುಂದರ ಅಂತ ತಿಳಿಯುವುದಿಲ್ಲ. ನಿನ್ನ ವಿಚಾರಗಳನ್ನು ನಾನು ಬಹಳ ಹತ್ತಿರದಿಂದ ವಿವೇಚಿಸಿರುವೆ. ಅವುಗಳ ಹಿಂದೆ ಭಯದ ಛಾಯೆಯೇ ಇದೆ, ಆದರೆ ದಿಟ್ಟತನದ ಬಲವಿಲ್ಲ. ಆದರೆ ಈ ಸ್ವಭಾವವೇ ನಿನ್ನತ್ತ ನನ್ನನ್ನು ಸೆಳೆದಿದೆ. ನನ್ನದು ಭೋರ್ಗರೆಯುವ ಒಂದು ಕಡೆ ನಿಲ್ಲದ ತುಡಿಯುವ ಉತ್ಸಾಹ. ನನ್ನ ಸಾಧನೆಗೆ ಹಿಡಿತಕ್ಕೆ ಸಿಗುವುದೇ ಇಲ್ಲ ಎಂಬುದರ ಬಗ್ಗೆ ಅತೀವ ಹೆಚ್ಚಿನ ನಂಬಿಕೆ. ಈ ಸ್ವಭಾವದಿಂದ ನನ್ನದೇ ದಿಟ್ಟತನದಿಂದ ಪರೀಕ್ಷೆಯಾಗಿ ಬಹಳ ಬಾರಿ ಗೆದ್ದಿದ್ದೇನಾದರೂ ಮುಂದೆ ಇದೇ ನನಗೆ ಮುಳುವಾಗಬಹುದು. ನನ್ನ ನಿನ್ನ ವಿಚಾರಗಳ ಮಿಲನವಾಗಿ ನೀನು ನನ್ನ ಬಾಳ ಸಂಗಾತಿಯಾದಲ್ಲಿ ನಿನ್ನ ವಿಚಾರಗಳಿಗೆ ನಾನು ಬಲ ಕೊಡುವೆ, ಉತ್ಸಾಹ ತುಂಬುವೆ. ಹಾಗೆಯೇ ನೀನು ನನ್ನ ಭೋರ್ಗರೆತಕ್ಕೆ ಹಿತವಾದ ಹಿಡಿತದ ಕಡಿವಾಣ ಹಾಕಬಹುದು. ವಿಚಾರ ಮಾಡು, ನಾವಿಬ್ಬರೂ ಒಬ್ಬರಿಂದ ಇನ್ನೊಬ್ಬರು ಎನ್ನುವ ರೀತಿಯಲ್ಲಿ ಜೀವನ ಮಾಡಬಹುದು. ಆಸೆ ತುಂಬಿದ ಅವನ ಆ ಕಣ್ಣುಗಳು ಕಾಣುತ್ತಿದ್ದ ಚಿತ್ತಾರದ ನೀಲಿ ನಕ್ಷೆಯ ಕನಸನ್ನು ಸೇರಿ ನನಸು ಮಾಡಲು ನನ್ನ ಕಣ್ಣುಗಳೇಕೆ ಆಗ ಜೊತೆಗೂಡಲಿಲ್ಲ? ಕನಸು ಕಾಣಲು ಕೂಡ ಕಣ್ಣುಗಳಿಗೆ ಹಿಡಿತವೇ? ಚೆನ್ನವ್ವನ ದಿಟ್ಟತನದ ಗೆಲುವು ತುಂಬಿದ ಕಣ್ಣುಗಳು ತನ್ನ ಹೊಸ ಬಾಳಿನ ನಿರೀಕ್ಷೆಯಲ್ಲಿ ಬೆಳಗುತ್ತಿದ್ದವು. ನನ್ನ ಬಾಳಿಗೆ ಯಾರ ನಿರೀಕ್ಷೆ ಇದೆ? ನನಗಾಗಿ ಈಗಲೂ ವಿಕಾಸ ಕಾಯುತ್ತಿರುವನೇ? ಸಾವಿರಾರು ಮೈಲುಗಳ ದೂರದಲ್ಲಿರುವ ಅವನಿಗೆ ನನ್ನ ನೆನಪು ಇರಬಹುದೇ? ಮರುದಿನ ಮುಂಜಾನೆ ಮಳೆ ಬಿದ್ದು ನೆಲ ಬದ್ದಿಯಾಗಿ ಹಸುರಿನ ಮೇಲೆ ಮಂಜಿನ ಹನಿಗಳು ಎಳೆಯ ಸೂರ್ಯನ ಕಿರಣಗಳ ಹಿಡಿತಕ್ಕೆ ಸಿಕ್ಕು ಕಾಮನ ಬಿಲ್ಲಿನ ಹೊಳಪನ್ನು ಆವಾಹನೆ ಮಾಡಿಕೊಂಡಿದ್ದವು. ಇದು ವರ್ಷದ ಮೊದಲ ಮಳೆ. ಮನಸ್ಸು ಗೆಲುವಾಗಿ ಪ್ರಫುಲ್ಲವಾಗಿತ್ತು. ಮೈ ಮನಸ್ಸು ಹಗುರವಾಗಿ ಒಂದು ಬಗೆಯ ಎಂದೂ ಅನುಭವಿಸದ ಉತ್ಸಾಹ ಮೂಡತೊಡಗಿತ್ತು. ಬಿಸಿ ಬಿಸಿ ಹಬೆಯಾಡುವ ನೀರಿನಲ್ಲಿ ಮಿಂದು ತಲೆ ಕೂದಲು ಎಳೆ ಬಿಸಿಲಿಗೆ ಟೆರೆಸಿನ ಮೇಲೆ ಒಣಗಿಸುತ್ತಾ ಕೆಳಗೆ ನೋಡಿದೆ. ಹುಡುಗಿಯರು ನಗುತ್ತಾ ಕರೆಯುತ್ತಾ ತಂತಮ್ಮ ಕ್ಲಾಸುಗಳಿಗೆ ಹೊರಟಿದ್ದರು. ಶಂಕರವ್ವ ಮೊದಲಿನ ಇಬ್ಬರು ಮೊಮ್ಮಕ್ಕಳನ್ನು ಸಾಲಿಗೆ ಕಳಿಸಲು ಹೊರಟಿದ್ದಳು. ಬಸಪ್ಪ ಮನಿ ಮುಂದೆ ಕೂತಿದ್ದ. ಕೈಗೂಸನ್ನು ಚೆನ್ನಮ್ಮ ಕರ್ಕೊಂಡು ಹೋಗಿದ್ಲು. ಒಟ್ಟಿನಲ್ಲಿ ಎಲ್ಲ ಯಥಾಪ್ರಕಾರ ನಡೆದಂತೆ ಕಂಡಿತು. ನನ್ನ ಮನಸ್ಸು ಏನೋ ನಿರ್ಧಾರ ಮಾಡಿಕೊಂಡಂತಾಗಿ ನಾನು ಖೋಲಿ ಒಳಗೆ ಬಂದು ಕೂತೆ. ಲೆಟರ್ ಪ್ಯಾಡ್ ತೆಗೆದು ಬರದೆ, ಪ್ರಿಯ ವಿಕಾಸನಿಗೆ. ಇಷ್ಟು ದಿವಸಗಳ ಮೇಲೆ ಅವನಿಗೆ ನನ್ನ ಪತ್ರ ನೋಡಿ ಏನೆನ್ನಿಸಬಹುದು? ಅದರ ವಿಚಾರ ಮಾಡುವುದೇ ಬೇಡ ಎಂದೆನಿಸಿತು. ಈಗ ಈ ಕ್ಷಣದಲ್ಲಿ ನನ್ನ ಮನದಲ್ಲಿ ಮೂಡಿದುದನ್ನೆಲ್ಲ ನಿರ್ಭಯವಾಗಿ ನಿರಾತಂಕವಾಗಿ ಬರೆಯುವುದೇ ಉತ್ತಮವೆನಿಸಿತು. ನನ್ನಲ್ಲಾದ ಬದಲಾವಣೆಗಳನ್ನು ಸುಮಧುರ ಸುಂದರ ಚಿತ್ರಗಳನ್ನಾಗಿ ಮೂಡಿಸುವ ಪ್ರಯತ್ನ ಮಾಡತೊಡಗಿದೆ ಆ ಕ್ಷಣ.